Welcome to Yashu Jaggi vlogs. ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಯ್ ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಚಳಿ ಚಳಿಗೆ ತುಂಬ ಒಳ್ಳೆ ರೆಸಿಪಿಗಳು ಮಾಡ್ಕೊಂಡು ಮಾಡ್ಕೊಂಡು ತಿನ್ನಬೇಕು ಅನಿಸುತ್ತೆ. ಅದರಲ್ಲಿ ರವೆ ರೊಟ್ಟಿನೂ ಒಂದು ನಾನು ಮಾಡ್ತಾ ಇರೋದು. ಸೊ ಇನ್ನೂ ಯಾರೆಲ್ಲ ನೀವು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಲಾಂಗ್ ವೀಡಿಯೋ ಜಾಸ್ತಿ ಲೆಂತಿ ವೀಡಿಯೋ ಆಗೋಕ್ಕಾಗಲ್ಲ ಅಂತ ಶಾರ್ಟ್ ವೀಡಿಯೋ ಆಗಿ ಹಾಕ್ತಾಯಿದ್ದೀನಿ. ಸೊ ಏನೇನು ಹಾಕಿದ್ದೀನಿ ಅಂದರೆ ನೋಡ್ತಾ ಇದ್ದೀರಲ್ವ, ಕ್ಯಾರೆಟ್ ತುರಿ, ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿದ್ದೀನಿ. ಚಳಿಗೆ ಬೆಳಿಗ್ಗೆ ಎದ್ದು ಮತ್ತೆ ಅದೇ ಕೆಲಸ. ಇದು 3 ಡೇಸ್ ವ್ಲಾಗ್ ಇದು, ಅಂದರೆ ತುಂಬ ಲೆಂತಿಯಾಗಿ ಹಾಕೋಕ್ಕಾಗಲ್ಲ, ನಿಮಗೂ ನೋಡೋರ್ಗೂ ಬೇಜಾರಾಗುತ್ತೆ ಅಂತ ಶಾರ್ಟಾಗಿ 3 ಡೇಸ್ ವ್ಲಾಗ್ನು ನಿಮಗೆ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಏನಪ್ಪ ಅಂತಂದರೆ ನೋಡ್ತಾ ಇದ್ದೀರಲ್ವ, ಬಿಸಿ ಬಿಸಿಯಾಗಿ ಏನಾದರೂ ಮಾಡಬೇಕು, ಏನಾದ್ರು ತಿನ್ನಬೇಕು ಅಂತ ಅನ್ನಿಸ್ತಾನೆ ಇರುತ್ತೆ. ಉಪ್ಪು ಸಾಂಬಾರು ಮತ್ತು ಹಾಗೆಯೇ ಮುದ್ದೆ ಮಾಡಿಕೊಂಡೆ. ಒಂದಿನ 3 ಟೈಮ್ ಅಡುಗೆನೂ ಇದೆ ಇದರಲ್ಲಿ. ಆಮೇಲೆ ತರಕಾರಿ ಬೇಯಿಸ್ಕೊತಾ ಇದ್ದೀನಿ, ಜೊತೆಗೆ ಚಪಾತಿ ಹಿಟ್ಟು ಕಲಸಿಟ್ಟಿದ್ದೀನಿ, ಇಲ್ಲಿ ಮಸಾಲೆ ರುಬ್ಬಿದ್ದೀನಿ. ಅಲ್ಲಿಂದ ಮತ್ತೆ ಪಾತ್ರೆ ಎಲ್ಲ ವಾಶ್ ಮಾಡಬೇಕು ಅಂತ ಅದನ್ನ ಇಟ್ಟಿದ್ದೀನಿ ನೋಡಿ, ಇಲ್ಲೂ ಸಹ ಹಾಗೆ ಇದೆ. ಎಲ್ಲ ಮಾಡ್ತಾ ಮಾಡ್ತಾ ಕೆಲಸ ಮಾಡ್ತಾ ವ್ಲಾಗ್ನ ಶೂಟ್ ಮಾಡ್ತಾ ಎಡಿಟಿಂಗ್ ಮಾಡೋದು ಮರ್ತೋದೆ. ಸೊ ಅದರಿಂದ ನಾನು ಇವಾಗ ವೀಡಿಯೋ ಮಾಡ್ತಾಯಿದ್ದೀನಿ. ಅಂದರೆ ಚಳಿಗೆ ಏನಾದರೂ ಮಾಡ್ಕೋಬೇಕು, ಜಸ್ಟ್ ಇದರಲ್ಲಿ ರೆಸಿಪಿಗಳೇ ಇದೆ ಅಂತ ಹೇಳ್ಬೋದು. ರೆಸಿಪಿ ಅನ್ನೋಕ್ಕಿಂತ ಏನೇನು ಮಾಡಿದೆ ಅನ್ನೋದೊಂದು ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ನ ತೆಗೆದು ನಿಮ್ಮ ಜೊತೆ ಶೇರ್ ಮಾಡ್ಕೊತಿದ್ದೀನಿ. ನೀವು ಯಾವ ಥರ ಇದ್ದೀರ ಮನೇಲಿ ಈ ವೆದರ್ಗೆ ಅಂತ ಕಮೆಂಟ್ ಮಾಡಿ, ಇಲ್ಲ ಅಂತ ಅಂದರೆ ಹೇಳಿ. ನೀವು ನಾನು ಏನೇನು ಮಾಡ್ತಿದ್ದೀರಾ ನೀವು ಅಂತ ನಾನು ತಿಳ್ಕೊತೀನಿ, ಕಮೆಂಟ್ ಮುಖಾಂತರ ನನಗೆ ಹೇಳಿ. ನೋಡ್ತಾ ಇದ್ರಲ್ವ, ಕಡಲೆಕಾಳನ್ನ ಹುರಿದು ಕೊಟ್ಟೆ ನಮ್ಮ ಮನೆಯವ್ರಿಗೆ. ಯಾಕಂತಂದರೆ ಚಳಿ ಇತ್ತಲ್ವ, ಏನಾದ್ರು ಕಾಳು ಫ್ರೈ ಮಾಡಿಕೊಡು ಅಂತಂದರು. ಅದರಿಂದ ಚೆನ್ನಾಗಿ ತೊಳೆದು ಬಟ್ಟೆಲಿ ಒಣಗಿಸಿ ಅದನ್ನು, ಅಂದರೆ ಒಣಗಿರೋ ಬಟ್ಟೆಯಲ್ಲಿ ಒರೆಸಿ ಎಲ್ಲ ನೀಟಾಗಿ ಹುರಿತಾ ಇದ್ದೀನಿ. ಸೊ ಗೋಧಿ ಹಿಟ್ಟು ಖಾಲಿಯಾಗಿತ್ತು, ಗೋಧಿ ಹಿಟ್ಟು ತರಿಸ್ದೆ, ಅದನ್ನು ಫಿಲ್ ಮಾಡಿಕೊಂಡೆ. ಹಾಗೆಯೇ ತರಕಾರಿ ಎಲ್ಲ ಬೇಳೆ ಸಾಂಬಾರಿಗೆಲ್ಲ ಹಾಕಿ ಬೇಯಿಸ್ಕೊಂಡಿದ್ನಲ್ಲ ಅದನ್ನೆಲ್ಲ ಹಾಕಿ ಒಗ್ಗರಣೆ ಹಾಕಿ ಸಾಂಬಾರು ಮಾಡಿಕೊಂಡೆ. ಹೀಗೆ ಡೈಲಿ ದಿನ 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 ಮಾಡ್ತಾನೇ ಇದ್ದೀನಿ. ಚಳಿಗೆ ನಮಗೂ ಹಾಗೆ ಅನ್ನಿಸ್ತಿದ್ದೆ ಏನೋ ತಿನ್ನಬೇಕು ಅಂತ. ಆದರೆ ಎಣ್ಣೆ ಪದಾರ್ಥ, ಆಯಿಲ್ ಫುಡ್ ಕಂಟ್ರೋಲ್ ಮಾಡಿದ್ದೀನಿ ಅಷ್ಟೇ. ಶುಕ್ರವಾರ ಇದು, ಶುಕ್ರವಾರಕ್ಕೆ ಮುದ್ದೆ, ಉಪ್ಪು ಸಾಂಬಾರು, ಹಾಗೆಯೇ ಖಾರ ಹುರುಳಿಕಾಳು ಸಾಂಬಾರು ಮಾಡಿದ್ದೀನಿ. ಸೊ ಬಿಸಿ ಬಿಸಿ ಅಲ್ವಾ, ಎಲ್ಲ ಟೇಸ್ಟಿಯಾಗಿ ಚೆನ್ನಾಗಿತ್ತು. ಎಲ್ಲ ಊಟ ಆಗಿದೆ, ಎಲ್ಲ ಮನೆಯವರೆಲ್ಲ ಊಟ ಆಯಿತು. ಸೊ ನಾನು ಸ್ವಲ್ಪ ಡಿಫ್ರೆಂಟಾಗಿ ಹಾಕ್ಕೊಂಡಿದ್ದೀನಿ ತಟ್ಟೆಗೆ ಅಷ್ಟೇ. ಸಾಂಬಾರು ಕೆಳಗಡೆ ಹಾಕ್ಬಿಟ್ಟು ಕಾಳಿಗೆ ಎಲ್ಲ ಮಿಕ್ಸ್ ಆಗುತ್ತೆ ಅಂತ ಹಾಕಿಲ್ಲ, ಚಿಕ್ಕ ಬೌಲ್ಗೆ ಹಾಕ್ಕೊಂಡಿದ್ದೀನಿ ಅಷ್ಟೇ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.